ಇದ್ಲೂಡು ಗ್ರಾಮದಲ್ಲಿ ಫವತಿ ಆಂದೋಲನಕ್ಕೆ ತಹಶೀಲ್ದಾರ್ ಗಗನ ಸಿಂಧು ಚಾಲನೆ. ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಗ್ರಾಮ ಪಂಚಾಯಿತಿಯ ಇದ್ಲೂಡು ಗ್ರಾಮದಲ್ಲಿ ಕಂದಾಯ ಇಲಾಖೆಯ ವತಿಯಿಂದ ನಡೆಯುತ್ತಿರುವ ಫವತಿ ಖಾತೆ ಆಂದೋಲನ ಕುರಿತು ತಹಶೀಲ್ದಾರ್ ಗಗನ ಸಿಂಧು ಗ್ರಾಮಸ್ಥರಲ್ಲಿ ಅರಿವು ಮೂಡಿಸಿದರು. ಮೃತಪಟ್ಟ ನಿಮ್ಮ ಹಿರಿಯರ ಹೆಸರಿನಲ್ಲಿರುವ ಆಸ್ತಿಗಳ ದಾಖಲೆಗಳನ್ನು ಕುಟುಂಬದ ವಾರಸುದಾರರ ಹೆಸರಿಗೆ ಬದಲಾಯಿಸಿಕೊಂಡು ಆಸ್ತಿಯನ್ನು ಸುಭದ್ರಪಡಿಸಿಕೊಳ್ಳಿ, ದಾಖಲೆಗಳನ್ನು ಜೋಪಾನ ಮಾಡಿಕೊಳ್ಳಿ ಎಂದು ಅವರು ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಇನ್ನು ತಾಲೂಕಿನ ಅನೇಕ ಕುಟುಂಬಗಳ ಆಸ್ತಿಯ ದಾಖಲೆಗಳು ಇನ್ನೂ ಹಿರಿಯರ ಹೆಸರಿನಲ್ಲಿ ಇರುವುದರಿಂದ ಆಸ್ತಿಯ ಪಾಲುದಾರಿಕೆ, ಮಾರಾಟ, ಬ್ಯಾಂಕ್ ಸಾಲ ಸೌಲಭ್ಯ, ದಾಖಲೆಗಳ ಭದ್ರತೆ ಮೊದಲಾದ ಕೆಲಸಗಳು ವಿಳಂಬವಾಗುತ್ತಿದ್ದು, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ ನಡುವೆ ಕಲಹಗಳಿಗೂ ಕಾರಣವಾಗುತ್ತಿದೆ ಎಂದು ತಹಶೀಲ್ದಾರ್ ತಿಳಿಸಿದರು. ಈ ಸಮಸ್ಯೆಗಳನ್ನು ನಿವಾರಿಸಲು ಸರ್ಕಾರವು ಕಂದಾಯ ಇಲಾಖೆಯ ಮೂಲಕ ಪಾವತಿ ಖಾತೆ ಆಂದೋಲನವನ್ನು ಆರಂಭಿಸಿದೆ ಎಂದರು. ಇನ್ನು ಕಂದಾಯ ಇಲಾಖೆಯ ಸಿಬ್ಬಂದಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಅಗತ್ಯ ದಾಖಲೆಗಳನ್ನು ಸಂಗ್ರಹಿಸುತ್ತಾರೆ. ಕುಟುಂಬದ ಎಲ್ಲರೂ ಒಮ್ಮತದಿಂದ ನಿರ್ಧಾರ ಮಾಡಿ ದಾಖಲೆಗಳನ್ನು ಹಾಜರುಪಡಿಸಿ ಪಾವತಿ ಖಾತೆ ಕೆಲಸ ಸುಲಭವಾಗಿ ನಡೆಯಲಿದೆ. ಇದರ ಫಲವಾಗಿ ಗ್ರಾಮಸ್ಥರು ಕಚೇರಿಗಳ ಸುತ್ತ ಅಲೆದಾಡುವ ಅವಶ್ಯಕತೆ ತಪ್ಪಿ ಹಣ ಮತ್ತು ಸಮಯದ ಉಳಿತಾಯವಾಗಲಿದೆ ಎಂದು ಅವರು ತಿಳಿಸಿದರು. ಇನ್ನು ಗ್ರಾಮದಲ್ಲಿ ಸುತ್ತಾಡಿ ಪಾವತಿ ಖಾತೆ ಬಗ್ಗೆ ಗ್ರಾಮಸ್ಥರ ಅಭಿಪ್ರಾಯಗಳನ್ನು ತಿಳಿದುಕೊಂಡ ತಹಶೀಲ್ದಾರ್ ಪಾವತಿ ಖಾತೆ ಎಂದರೇನು ಎಂದು ಪ್ರಶ್ನಿಸಿ ಜನರಲ್ಲಿ ಅರಿವು ಮೂಡಿಸಿದರು. ಕೆಲಕಾಲ ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸಿ ಅವರ ಅನುಮಾನಗಳನ್ನು ನಿವಾರಿಸಿದರು. ಜೊತೆಗೆ ಆಟೋದಲ್ಲಿ ಧ್ವನಿವರ್ಧಕದ ಮೂಲಕ ಪ್ರಚಾರ ಮಾಡಿ ಆಂದೋಲನದ ಸಂದೇಶವನ್ನು ಮನೆ ಮನೆಗೆ ತಲುಪಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಚೇತನ್, ಕಂದಾಯ ಇಲಾಖೆ ಅಧಿಕಾರಿ ವೇಣುಗೋಪಾಲ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ನಿಮ್ ಗಮನಕ್ಕಿತ್ತಾ?
ಸಾರ್
ಹಾ, ಹೇಳಿದ್ರ ನಿಮ್ ಸರ್ಗಳು ಈ ಪಾವತಿ ಆಂದೋಲನ ಮಾಡ್ತಿದೀವಿ ಅಂತ. ಏನ್ ಈ ಪಾವತಿ ಆಂದೋಲನ ಅಂದ್ರೆ?
ಅಂದ್ರೆ ಈ ಯಾರು ಸತ್ತೋಗಿದ್ರೆ ಈ ಇರೋರ ಹೆಸ್ರಿಗೆ ಜಮೀನು ಮಾಡೋದು ಅಂತ ಹೇಳ್ತಾ ಇದ್ರು ಮ್ಯಾಮ್.
ಹ್ಮ್. ಜಮೀನ್ ಮಾಡೋದು, ಹೌದು. ಹ್ಮ್.
ಹೇಳಿದ್ರಿ ಎಲ್ಲ, ಹ್ಞೂ, ಬರ್ತದೆ.
ಇಷ್ಟ ಅರ್ಥ ಆಗಿದ್ರೆ ಸಾಕಮ್ಮ ನಿಮ್ಗೆ. ಇಷ್ಟ ಅರ್ಥ ಆಗಿದೆ ಅಲ್ಲ ಎಲ್ಲಾರ್ಗು? ಇಷ್ಟ ಅರ್ಥ ಆಗಿ ಈ ಪಾವತಿ ಆಂದೋಲನಕ್ಕೆ ಎಲ್ಲಾರು ಮುಂದ್ ಬಂದ್ರೆ ನಮ್ಗೆ ಸಾಕು.
ಒತ್ತಿನ ಕಾತಿದ್ದೀನಿ ಮೇಡಮ್. ಹೇಳಿದ್ರಿ ಮೇಡಮ್ನವ್ರೆ, ಎರಡೆರಡು ಕಿತ ಓಡಾಡಿದ್ವಿ ಮನೆಗೆ.
ಸರಿ ಅಮ್ಮ. ಹಾ, ಹೌದಾ? ಎಲ್ಲ ಮನೆಗಳು ಗೊತ್ತಾಗಿದ್ಯಾ? ಸರಿ ಅಮ್ಮ. ಸರ್ಕಾರದ ಆದೇಶದ ಪ್ರಕಾರ ಈ ಪಾವತಿ ಆಂದೋಲನ ಅಂತ ಮಾಡಿದೀವಿ. ಆರ್ ಟಿ ಸಿಯಲ್ಲಿ ಯಾವ್ದೇ ಮೃತಪಟ್ಟವ್ರದ್ದು ಹೆಸರು ಇರಬಾರ್ದು, ಮತ್ತೆ ಅವ್ರ ಪಾವತಿ ವಾರಸ್ ಯಾರಿದ್ದಾರೆ ಅವ್ರ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೆ ಈ ಪಾವತಿ ಆಂದೋಲನ ಅಂತ ಮಾಡಿದೀವಿ. ಶಿಡ್ಲಘಟ್ಟ ತಾಲೂಕ್ ಮಟ್ಟದಲ್ಲಿ thirty seven thousand hundred and six applications raise ಆಗಿತ್ತು. ಅದರಲ್ಲಿ ನಾವು ನಾಲ್ಕು ಸಾವಿರದ ಅಪ್ಲಿಕೇಶನ್ಸ್ನ ಪ್ರೊಸೆಸ್ ಮಾಡಿದೀವಿ. ಅಂದ್ರೆ ಡೇಟಾ ಎಂಟ್ರಿ ಒಂದು ಕೆಲವರಲ್ಲಿ ಆಗಿದೆ, ವಿ ಒ ಎಂಟ್ರಿ ಆಗಿದೆ, ಮತ್ತೆ ಶಿರಸ್ತದಾರ್ ಅಪ್ರೂವಲ್ ಆಗಿದೆ, ಮತ್ತೆ ಮಾಜರ್ ಮಾಡಿಸಿ ಡೆತ್ ಸರ್ಟಿಫಿಕೇಟ್ ಏನಿದೆ ಅಂತ ಹೇಳ್ಬಿಟ್ಟು ನಮ್ಮ ವಿ ಎ ಆರ್ ಐಸು ಮನೆ ಮನೆ ಹೋಗಿ ಎಲ್ಲಾರ್ಗುನು ನಿಮ್ ಪೌತಿ ಯಾರಾಗಿದ್ದಾರೆ, ಪೌತಿ ವಾರಿಸ್ ಅಂತ ಹೇಳ್ಬಿಟ್ಟು ಅವ್ರ ವಂಶವೃಕ್ಷ ಅಂತ ತಗೊಂಡು ನಾವೇ ಆನ್ಲೈನ್ ಮೂಲಕದಲ್ಲಿ ಅರ್ಜಿ ಮಾಡ್ಬಿಟ್ಟು ಮಾಡ್ತಿದೀವಿ. ಮುಂಚೆ ಹೇಗಿತ್ತು ಅಂದ್ರೆ, ಯಾರಾದ್ರೂ ಮೃತಪಟ್ರೆ ಈ ಪಾವತಿ ಮಾಡ್ಕೊಳ್ಳೋದಕ್ಕೆ ಎಲ್ಲಾ ಜನರು ತಾಲೂಕ್ ಆಫೀಸಿಗೆ ಬರ್ಬೇಕಿತ್ತು. ಈಗ ತಾಲೂಕ್ ಆಡಳಿತಾನೇ ಮನೆ ಮನೆಗೂ ಹೋಗಿ, ಎಲ್ಲಾ ಹಳ್ಳಿಗಳಿಗೂ ಹೋಗಿ ಈ ಪಾವತಿ ಆಂದೋಲನ ಅಂತ ಮಾಡ್ತಿದೀವಿ. ಅದಕ್ಕೆ ಎಲ್ಲರದು ಸಹಕಾರ ಕೊಟ್ಬಿಟ್ಟು ನೀವೇ ಮುತುವರ್ಜಿ ವಹಿಸಿ ನಾವು ಬಂದಾಗ ನಿಮ್ ಮಾಹಿತಿಯನ್ನು ನೀಡಿ ನಮ್ ಜೊತೆ ಸಹಕರಿಸ್ಕೋಬೇಕು ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ. ಅದ್ರಿಂದ ಈ ಪಾವತಿ ಆಂದೋಲನ ಶಿಡ್ಲಘಟ್ಟ ತಾಲೂಕಲ್ಲಿ ಅತ್ಯುತ್ತಮವಾಗಿ ಮಾಡ್ಬೇಕು ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ. Thank you. ಯಾರ್ಯಾರು ಕೊಟ್ಟಿದ್ದೀರಾ ಬನ್ನಿ, ನಿಮ್ದು ಅಪ್ಲಿಕೇಶನ್.
ಆಯ್ತು, ಕೂಗ್ತಾರೆ ಕೂಗ್ತಾರೆ.
ಸೊ ನಮ್ಮ ಹತ್ರ ಆಲ್ರೆಡಿ ಮಾಹಿತಿ ಇರುತ್ತೆ ಯಾರ್ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಮಾಹಿತಿಯಿಂದ ನಾವು ವಿಲೇಜ್ ವೈಸ್ ಸರ್ಕಲ್ ಯಾರ್ಯಾರಿಗಿದೆ ಅವ್ರಿಗೆಲ್ಲರಿಗೂ ಹಂಚ್ಬಿಟ್ಟು ಈ ಗ್ರಾಮದಕ್ಕೆ ಬಂದ್ಬಿಟ್ಟು ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೇ ಈ ತರ ಫಾರ್ಮ್ ನೈನ್ಟೀನ್ ಮತ್ತೆ ಇದು ಇದ್ ಮಾಡ್ಬಿಟ್ಟು ಸರ್ಕಾರಕ್ಕೆ ಅಂತ ಈ ತರ ಅರ್ಜಿ ಕೊಟ್ಬಿಟ್ಟು ಮನೆಗ್ ಮನೆ ಬಂದು ಅವರಿಂದ ನಾವೇ ಮಾಹಿತಿ ಸ್ವೀಕರಿಸ್ಕೋತೀವಿ. ಈ ತರ ಫಾರ್ಮ್ ನೈನ್ಟೀನ್ ಅಂತ ಇರುತ್ತೆ, ಯಾರ್ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಶಿರಸ್ತದಾರ್ ಕಡೆಯಿಂದ ಅಪ್ರೂವಲ್ ತಗೊಂಡಿದ್ದು. ನಾವು ಅವರದ್ದು ವಂಶವೃಕ್ಷ ತಗೊಂಡು ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನಾವು ಮಾಜರ್ ಮಾಡಿಸಿ ಯಾರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಾಜರ್ ಕಾಪಿ ಒಂದು ಅದೇ ಡೆತ್ ಸರ್ಟಿಫಿಕೇಟ್ ತಗೊಂಡು ನಾವ್ ಈ ತರ ಈ ಪಾವತಿ ಆಂದೋಲನ ಮಾಡ್ತೀವಿ. ಅದಕ್ಕೆ ಅವ್ರದ್ದು ಆಧಾರ್ ಕಾರ್ಡ್ ಮತ್ತೆ ಎಲ್ಲ ಬೇರೆ ಡೀಟೇಲ್ಸ್ ಏನೇನ್ ಬೇಕಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಬಿಟ್ಟು ಇದ್ ಮಾಡ್ತೀವಿ. ಆರ್ ಟಿ ಸಿ ಅಲ್ಲಿ ಯಾರ್ಯಾರ್ದು ಎಂಟ್ರಿ ಇದೆ ಅಂತ ಹೇಳ್ಬಿಟ್ಟು ಮಾಡಿದೀವಿ. ಸೊ ಈ ತರ ಈ ಪಾವತಿ ಆಂದೋಲನ ನಿಮ್ಗೆ ಉಪಯೋಗ ಆಗ್ತಿದ್ಯಪ್ಪ? ಮನೆ ಮನೆಗೂ ಬಂದು ನಾವೇ ಈ ತರ ತಕೊಂಡು ಇದ್ ಮಾಡ್ತಿರೋದು. ಹ್ಮ್ ಹಾ, ಉಪಯೋಗ ಆಗ್ತಿದ್ಯಾ?
ಬಂದ್ರೆ ಮನೆ ಮನೆ
ಹಾ ಹಾ ಯಾಕಂದ್ರೆ ನೀವೇ ತಾಲೂಕು ಆಫೀಸಿಗೆ ಬಂದು ಒಂದ್ ಅರ್ಜಿ ಹಾಕ್ಬಿಟ್ಟು ಮಾಡಿ ಮಾಡೋದಕ್ಕೆ ಲೇಟ್ ಆಗ್ತಿತ್ತು.
ಅಲ್ಲಿ ಮಧ್ಯಾಹ್ನ ನಿಂತ್ಕೊಬೇಕು ಮೇಡಮ್, ನಿಂತ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು ಮಾಡೋದಕ್ಕೆ ಇದಕ್ಕಿಂತ ಮನೆ ಮನೆ ಬಂದು ಮಾಡ್ತಾರೆ.
ಹ್ಮ್ ಇದು ನಾವೇ ಬಂದು ಮಾಡ್ತಿದೀವಿ. ಮತ್ತೆ ನಾವು ಪ್ರಚಾರ ಪ್ರಚಾರ ಮಾಡಿಸ್ಬಿಟ್ಟು ಎಲ್ಲಾರ್ಗು ಈ ಪಾವತಿ ಆಂದೋಲನ ಮಾಡ್ತಿದೀವಿ ಅಂತ ಎಲ್ಲಾರ್ ಗಮನಕ್ಕೆ ತಂದಿದೀವಿ.
ಮಾಡ್ತಾ ಇದ್ರೆ ಓಕೆ ಮೇಡಮ್.
ಸೊ ಇದ್ ಮಾಡ್ತಿದೀವಿ. ನಿಮ್ ಸರ್ಕಲ್ ಅಲ್ಲಿ ಎಷ್ಟಾಗಿದೆಯಪ್ಪ ನಾಗರಾಜ್?
ಮೇಡಮ್, ಈಗಾಗಲೇ ನೂರ ಐವತ್ತಾಗಿದೆ ಮೇಡಮ್.
ಹ್ಮ್
ಇದು ಹನುಮಂತಪುರ ಸರ್ಕಲ್ ಬರುತ್ತೆ.
ಹ್ಮ್
ಒಂದು ಸಾವಿರದ ಒಂಬೈನೂರ ಐವತ್ತೇಳು ಇದೆ ಟೋಟಲ್ ಹನುಮಂತಪುರ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸಾವಿರದ ನೂರ ಚಿಲ್ಲರೆ ಆಗಿದೆ ಮೇಡಮ್.
ಹ್ಮ್
ಪ್ರೆಸೆಂಟ್ ಬೆಳಗ್ಗೆಯಿಂದ ಮತ್ತು ಮೊನ್ನೆ ಎಲ್ಲ ಹೇಳ್ತೀವಿ, ಮೂವತ್ತು ಅಪ್ಲಿಕೇಶನ್ ಈಗ ಬಂದಿದೆ ಮೇಡಮ್.
ಹ್ಮ್ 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 ಹ್ಮ್
ಪ್ರೆಸೆಂಟ್ ಈ ಪಾವತಿ ಮಾಡೋದು ಗಂಡನಿಂದ ಹೆಂಡತಿಗೆ ಮಾಡೋವು. ಇದರಲ್ಲಿ ಜಂಟಿ ಖಾತೆಗಳು ಇದಾವೆ ಮೇಡಮ್. ಜಂಟಿ ಖಾತೆಗಳು ಒಪ್ಕೊಳ್ಳಲ್ಲ. ಮೂರು ತಲೆಮಾರ್ದು ಡೆತ್ ಸರ್ಟಿಫಿಕೇಟು ಮತ್ತು ವಂಶವೃಕ್ಷದ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಈಗ ಪ್ರೆಸೆಂಟ್ ಗಂಡನಿಂದ ಹೆಂಡತಿಗಿರೋ ಮಾಡ್ತಿದ್ದೀವಿ.
ಹೌದು. ಸ್ವಲ್ಪ ಯಾವ್ದು ನಿಮ್ದು ಪಾರಂಪರಿಕವಾಗಿ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಆಸ್ತಿಗಳಿದೆ ಅಂಥದ್ದು ನಮ್ಮ ಪೌತಿಯಲ್ಲಿ ಮಾಡೋದು ಸ್ವಲ್ಪ ಕಷ್ಟಗಳಾಗುತ್ತೆ. ಬಟ್ ಗಂಡನಿಂದ ಹೆಂಡತಿಗಾಗ್ಲಿ ಮತ್ತೆ ಹೆಂಡತಿಯಿಂದ ಅವ್ರ ಮಕ್ಳುಗಳಾಗ್ಲಿ ಯಾರ್ಯಾರಿಗೆ ಹೆಸರಲ್ಲಿ ಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ಒಪ್ಪಿಗೆ ಪತ್ರ ಕೊಟ್ರೆ ಈ ಪಾವತಿನ ಅದ್ರ ಮುಖಾಂತರದಿಂದ ನಾವು ಮಾಡ್ತೀವಿ.
ತರಾಂತರ ಅಂತ ಏನು ಮೇಡಮ್?
ಅದೇ ಸಲುವಾಗಿ ನಾವು ಒಂದು ಪ್ಯಾಂಪ್ಲೆಟ್ಸ್ ಸ್ವಲ್ಪ ಮಾಡಿ ಹಂಚಿದೀವಿ ಮತ್ತೆ ಎಲ್ಲಾರ್ಗು ಆಂದೋಲನದ ಮುಖಾಂತರ ಹೇಳಿದೀವಿ.
ಹೌದು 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 ಮೇಡಮ್.
ಸೊ ಎಲ್ಲ ಶಿಡ್ಲಘಟ್ಟ ತಾಲೂಕಲ್ಲಿ ಎಲ್ಲಾ ಹೋಬಳಿವಾರಲ್ಲೂ ಇದೇ ತರ ಮಾಡ್ತಿದೀವಿ. ಸೊ ಎಲ್ಲಾ ಜನರಿಗೂ ಇದನ್ನ ಮನವರಿಸ್ಬಿಟ್ಟು ಎಲ್ಲ ಜನರು ಸಹಕರಿಸ್ಬಿಟ್ಟು ನಮ್ಗೆ ನಿಮ್ ಮಾಹಿತಿ ಕೊಟ್ರೆ ನಾವ್ ಈ ಪಾವತ ಆಂದೋಲನನ ಇನ್ನೂ ಸಕ್ಸಸ್ಫುಲ್ ಆಗಿ ಮಾಡ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕೇಳ್ತಾರೆ ಜನಗಳೇ ಬೇಡ ಬೇಡ ಅಂತ ಹೇಳ್ತಿದ್ದಾರೆ.
ಮೇಡಮ್, ಹೇಳಿದ್ದು ಪರವಾಗಿಲ್ಲ, ಜಂಟಿ
ಇದು ಇದು ಮಾಡಿರೋದು ತುಂಬ ಸಂತೋಷ.
ಹಾ ಹ್ಮ್
ರೈತರಿಗೆ ಭಾಳ ಅನುಕೂಲ ಆಗುತ್ತೆ ಮೇಡಮ್ ಹಂಗಿದ್ರೆ.
ಅನುಕೂಲ. ನೀವು ಹೇಳಿರೋದ್ರಿಗೆ ನಾವು ತಲುಪಬೇಕು.
ಇವತ್ತು ಇದು ಮಾಡಿಲ್ಲ, ಇದು ಮಾಡ್ತಾ ಇದ್ದೀರಿ.
ಅದನ್ನ ನೋಡಿ ತಲುಪಿದ್ರೆ ನಿಮಗೂ ಒಂದು ಇರ್ತದೆ, ನಮಗೂ ಒಂದು ಮಾಹಿತಿ ಇರ್ತದೆ,
ಹಾಂ.
ಇಲ್ಲ, ನಾವು ಮಾಡ್ತಿರೋದೇ ಅದಕ್ಕಂತಾನೆ, ಪಾವತಿ ಖಾತೆ ಅಂತ, ಈ ಪಾವತಿ ಆಂದೋಲನ ಅಂತ ಅದಕ್ಕೆ ಮಾಡ್ತೀವಿ.
ಜವಾಬ್ದಾರಿ ಇರ್ತದೆ.
ಒಂದು ಒಂದು ಸೂಚ ರೆಡಿ ಮಾಡಿಕೊಟ್ರೆ ನಾವೆಲ್ಲ ಇದು ಮಾಡ್ತೀವಿ.
ಹಾಂ.
ಹೊಗಳಬೇಡ್ರಿ. ಸಮಸ್ಯೆ ಮನೆಗ.
ಏನ್ ಬರ್ತಾನೆ ಇರೋದ್ರಿಂದ ಲ್ಯಾಪ್ಟಾಪ್ ಅಲ್ಲೇ ನಾವ್ ಏನಿದೆ ಮುಂಚೆ ಮಾಡ್ತಿದ್ವಿ.
ನಾನು ಒಂಚೂರು ಹಿಂದೆ ಬಿಡು.
ಮುಂಚೆ ಅಂದ್ರೆ ಮ್ಯಾನ್ಯುಯಲ್ ಆಗಿ ನಾವು ಪೇಪರ್ ಅಲ್ಲಿ ಬರ್ದ್ಬಿಟ್ಟು ಇದ್ ಮಾಡ್ಬಿಟ್ಟು ಮಾಡ್ತಿದ್ವಿ. ಇವಾಗೆಲ್ಲ ಆನ್ಲೈನ್ ಅಪ್ಲಿಕೇಶನ್ ಅಲ್ಲೇ ಆಗಿರೋದ್ರಿಂದ ಆನ್ಲೈನ್ ಅಲ್ಲಿ ಎಷ್ಟು ಜನದ ಅರ್ಜಿ ಬಂದಿದೆ, ಎಷ್ಟು ಜನದ ಪ್ರೊಸೆಸ್ ಆಗಿದೆ, ಯಾವ ಹಂತದಲ್ಲಿದೆ ಅಂತ ಗೊತ್ತಾಗುತ್ತೆ.
ಬನ್ನಿ. ಹಿಂಗೆ ಲ್ಯಾಂಡ್.
ಈ ಪಾವತಿ ಇದ್ದೀರಾ, ಪಾವತಿ ಆಗಿದ್ದೀರಾ, ನಿಮ್ಮ ಅರ್ಜಿಗಳು ಈ ತರ ಬಂದಿದೆ ಅಪ್ಲಿಕೇಶನ್ಸ್, ನೀವೇ ಅದ್ರದ್ದು ಏನಿದೆ ದಾಖಲಾತಿಗಳು ನಮ್ಮಲ್ಲಿ ಕೊಟ್ಬಿಟ್ಟು ನಿಮ್ದು ಪಾವತಿ ಖಾತೆ ಮಾಡಿಸ್ಕೊಳ್ಳಿ ಅಂತ ನಾವು ಬಂದು ಹೇಳ್ತೀವಿ ನಿಮ್ಗೆ. ಸೊ ಅದಕ್ಕೆ ನೀವೆಲ್ಲರೂ ಸಹಕರಿಸ್ಬೇಕು.